Hello, hello hello, ಯಾರದು ಗೈಸ್? ಏನು ಝೂಮ್ ಹಾಕಿದ್ರು ಕಾಣಿಸ್ತಾ ಇಲ್ಲ. ಹಲೋ, ಛೇ, ಹಲೋ, ಯಾರೇ ಅದು? ಅಲ್ಲೇ ನಿಂತ್ಕೊಂತೀರಾ ಗಾಯ್ಸ್? ಇಲ್ಲಿ ಯಾರೋ ಇದ್ದಾರಾ ಗಾಯ್ಸ್? ಗಾಯ್ಸ್ ಇಲ್ಲೇ ಗಾಯ್ಸ್, ಇದೇ ಮನೇಲಿ ಗಾಯ್ಸ್. ಹಲೋ, ನೀವು ಇಲ್ಲೇ ಇದ್ದೀರಾ ಅಂತ ಗೊತ್ತು ನನಗೆ. ನಿಮ್ಗೆ ಎಂಥದ್ದು ಭಾರಿ ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ. ನಿಮ್ಗೇನಾದರೂ ಅಂತ ಏನಾದರೂ ತೊಂದರೆ ಮಾಡೋದಂತೂ ಬಂದಿಲ್ಲ ನಾನು. ನೀವು ಹತ್ಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ. Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರಬೇಕು ಅಂತಲೇ ಈ ವಿಡಿಯೋ ಆದರೂ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಇವತ್ತಾದರೆ ನಾನು ಒಂದು ಲೊಕೇಶನ್ ಬಂದಿದ್ದೀನಿ. ಇದು ಆ್ಯಕ್ಚುಲಿ ಇದು ನೀವು ಪಾರ್ಟ್ 2 ಅನ್ಕೊಂತೀರೋ ಇಲ್ಲ ಪಾರ್ಟ್ 1 ಅನ್ಕೊಂತೀರೋ ಅದು ನಿಮ್ಮ ಇಷ್ಟ. ಯಾಕಂದರೆ ಇದು ಲೊಕೇಶನ್ ತುಂಬ ದೊಡ್ಡದಾಗಿದೆ. ಆ್ಯಂಡ್ ಗಾಯ್ಸ್, ಇದು ಒಬ್ಬ ಹುಡುಗ ಒಬ್ಬ ಹುಡುಗಿ ಇಬ್ಬರು ಪ್ರೀತಿ ಮಾಡ್ತಾರೆ. ಆಲ್ಮೋಸ್ಟ್ ಒಂದು 7 ಇಯರ್ಸ್ ಪ್ರೀತಿ ಮಾಡ್ತಾರೆ. ಆ ಹುಡುಗನಿಗೆ ಒಳ್ಳೆ ಬಿಸ್ನೆಸ್ ಇರುತ್ತೆ. ಬಟ್ ಆ ಹುಡುಗಿ ಆ ಹುಡುಗನ ಹತ್ರ ಕೆಲಸ ಮಾಡೋಕ್ಕೆ ಬಂದು ಆ ಹುಡುಗನ್ನ ಬಲೆಗೆ ಬೀಳಿಸ್ಕೊಂಡು ಆ ಹುಡುಗಿ ಹೇಳ್ದಂಗೆ ಅಪ್ಪ ಅಮ್ಮನ ಮಾತು ಕೇಳ್ತಾ ಇರಲಿಲ್ಲ. ಆ ಹುಡುಗಿ ಹೇಳ್ದಂಗೆ ಈ ಹುಡುಗ ಕೇಳ್ಕೊಂಡು ಹೋಗ್ತಾ ಇದ್ದ. ಸೊ ಕೊನೆಗೇನಾಯಿತು ಅಂದರೆ, ಈ ಲಾಕ್ಡೌನನ್ನು ಬಂತಲ್ವ ಲಾಕ್ಡೌನಲ್ಲಿ, ಸೊ ಲಾಕ್ಡೌನಲ್ಲಿ ಆ ಹುಡುಗನ ಬಿಸ್ನೆಸ್ಸು ಎಲ್ಲ ಏಟ್ ತಿಂತು. ಆ ಏಟ್ ತಿನ್ನೋಷ್ಟೊತ್ತಿಗೆ ಆ ಹುಡುಗನಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲಲ್ಲಿ ಮಲ್ಕೊಂಡಿದ್ರೆ, ಈ ಹುಡುಗಿ ಹೋಗ್ಬಿಟ್ಟು ಗೋವಾಗೆ ಹೋಗ್ಬಿಟ್ಟು ಬೇರೆಯವನ ಜೊತೆ ಎಂಜಾಯ್ ಮಾಡ್ಕೊಂಡು ಬಂದಿದ್ದಾಳೆ. ಆಮೇಲೆ ಆ ಹುಡುಗ ಕೇಳಿದ್ದಕ್ಕೆ, ಏನಕ್ಕೆ ಹಿಂಗಾಗಿದೆ, ಹಿಂಗೆ ಮಾಡಿದ್ಯಾ ನೀನು, ನಾನು ನಿನ್ನ ಅಷ್ಟು ಪ್ರೀತಿ ಮಾಡ್ತಾಯಿದ್ನಲ್ಲ ಅಂದರೆ ಆ ಹುಡುಗ ಫೋನ್ ಮಾಡಿ ಕೇಳಿದ್ದಕ್ಕೆ, ಹಾಂ ನೀನಿನ್ನೂ ಬದುಕೇ ಇದೆಯಾ, ನೀನು ಆ್ಯಕ್ಸಿಡೆಂಟಲ್ಲಿ ತೀರ್ಕೊಂಡಿದ್ಯಾ ಅಂದ್ಬಿಟ್ಟು ನಾನು ಬೇರೆ ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ಹೇಳಿದ್ರಂತೆ. ಸೊ ಆ ಡಿಪ್ರೆಷನಲ್ಲಿ ಆ ಹುಡುಗ ತಾಳಕ್ಕಾಗದೆ, ಇವಳು ನನ್ನ ಕೈಲಿ ಸಿಗಲ್ಲ, ನಾನು ಇಷ್ಟು ಪ್ರೀತಿ ಮಾಡಿದೆ, ಅಷ್ಟು ಕಳ್ಕೊಂಡೆ, ಇಷ್ಟು ಕಳ್ಕೊಂಡೆ, ಏನೇನೋ ಮಾಡಿ ಏನೇನೋ ತಾಪತ್ರಯ ಪಟ್ಟಿದ್ದಾನೆ. ಒಂದು 2 ಇಯರ್ಸ್ವರೆಗೂ ಹೋರಾಡಿದ್ದಾನೆ ಸಿಗ್ತಾಳೆ ಅಂತ, ಕೊನೆಗೆ ಸಿಕ್ಕಿಲ್ಲ. ಸೊ ಆ ಹುಡುಗಿ ಎಲ್ಲೋಗಿದ್ದಾಳೆ ಅಂತಲೂ ಇವನಿಗೆ ಗೊತ್ತಾಗಲಿಲ್ಲ. ಸೊ ಆದಷ್ಟು ಟ್ರೈ ಮಾಡಿದ್ದಾನೆ ಸಿಗೋಕ್ಕೆ ಅಂದ್ಬಿಟ್ಟು ಸಿಕ್ಕಿಲ್ಲ. ಬಟ್ ಇಲ್ಲಿ ಮೇಯ್ನ್ ಥಿಂಗ್ ಏನಂದರೆ, ಆ ಹುಡುಗಿಗೆ ಮೊದಲೇ ಮದುವೆ ಆಗಿ, ಸೊ ಈ ಹುಡುಗನ ಲವ್ ಮಾಡಿ ಕೊನೆಗೆ ಈ ಹುಡುಗನ ಆ್ಯಕ್ಸಿಡೆಂಟ್ ಆಗಿದ್ದಕ್ಕೆ ಬೇರೆ ಹುಡುಗನ್ನ ನೋಡಿಕೊಂಡು, ಬಟ್ ಈ ಹುಡುಗ ಕೊನೆಗೆ ಕುಡಿದು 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 ಒಂಥರ ಅಬೇಬಿಪಾರಿ ಆಗಿಬಿಟ್ಟು ಸೂಸೈಡ್ ಮಾಡ್ಕೊಂಡು ತೀರ್ಕೊಂಡಿದ್ದಾರೆ ಅಂತ ಒಂದು ಟಾಕ್ ಇದೆ. ಸೊ ಈ ಹುಡುಗನ್ನ ನಾವು ನೋಡೋಣ ಅಂತ ಬಂದಿದ್ದೀನಿ. ಬಟ್ ನನಗೆ ಹೇಳಿದ ಪ್ರಕಾರ ಇದೇ ಸ್ಟೋರಿ ಹೇಳಿದ್ದು, ಬಟ್ ನಿಜನಾ ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ಆ್ಯಂಡ್ ಮನೆ ಆದರೆ ಹುಡುಗಂದು ಹಿಂದೆಗಡೆನೇ ಇದೆ. ಸೊ ಆ ಮನೆ ವಾಡ ಹತ್ರ ಒಂದು ಹೋಗಿ ನೋಡೋಣ. ಏನಕ್ಕಂದರೆ ಆ ಕಾಲನಿ ಟೋಟಲಾಗಿ ಖಾಲಿ ಆಗಿಬಿಟ್ಟಿದೆ. ಸೊ ನೋಡೋಣ, ಏನಾದರೂ ಕಾಣಿಸಿದ್ರೆ ತೋರಿಸ್ತೀನಿ ಗಾಯ್ಸ್, ಇಲ್ಲಾಂದರೆ ತೋರಿಸಲ್ಲ ಗಾಯ್ಸ್. ಆ್ಯಂಡ್ ನಾನು ಕೆಲವು ಕೆಲವು ಜನ ಒಂದೊಂದು ಥರ ಕಮೆಂಟ್ಸ್ ಮಾಡ್ತಾಯಿದ್ದಾರೆ. ಸೊ ಅವ್ರಿಗೆಲ್ಲ ಉತ್ತರ ಕೊಡ್ತೀನಿ. And main thing is guys, ನಿಮ್ಗೆ ಏನಾದರೂ ಅನಿಸಿಕೆ ಇಲ್ಲ ಏನಾದರೂ ನೆಕ್ಸ್ಟು ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಒಂದು ಸೀರೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಮಲ್ಲೇಶ್ ಕೂಡ ಬರ್ತೀರಿ ಅಂತ ಹೇಳಿದ್ದಾನೆ. ನೋಡೋಣ, ಒಂದು ವೇಳೆ ಒಳ್ಳೆ ಟೀಮ್ ಸಿಕ್ಕಿದ್ರೆ ಇನ್ನೂ ದೊಡ್ಡ ದೊಡ್ಡ ಸೀರೀಸ್ ಮಾಡ್ತೀವಿ. ಆ್ಯಂಡ್ ಮೇಯ್ನ್ ಥಿಂಗ್ is, ಇವಾಗ ನನಗೆ ನೀವು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿದ್ರೆ ಡೆಫಿನೆಟಾಗಿ ನಾವು ಬೇರೆ ಕಮ್ಯುನಿಟಿಯಲ್ಲಿ ಏನೇನು ಹಾಂಟೆಡ್ ಲೊಕೇಶನ್ಸ್ ಮಾಡಿದಾರೋ ಅದಕ್ಕಿಂತ ಚೆನ್ನಾಗಿರೋ ಹಂಟಿಂಗ್ ಲೊಕೇಶನ್ಸ್ಗೆ ಹೋಗುವಷ್ಟು ಶಕ್ತಿ ನೀವು ಕೊಡಬೇಕು ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಸೊ ಈ ವಿಡಿಯೋನ ನೀವು ಲೈಕ್ ಮಾಡಿಬಿಟ್ಟು, ಶೇರ್ ಮಾಡಿಬಿಟ್ಟು, ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಂಡು ಈ ವಿಡಿಯೋ ಆದರೆ ಹೋಗೋಣ ಗೈಸ್. ಜಸ್ಟು ಲೈಕ್ ಮಾಡಿ ವಿಡಿಯೋ ನೋಡಿ, ಲೇಟ್ ಆ್ಯಂಡ್ ಲ್ಯಾಗ್ ಮಾಡಿದೆ ವಿಡಿಯೋಗೆ ಹೋಗೋಣ. ಗಾಯ್ಸ್, ಹಲೋ ಹಲೋ ಗಾಯ್ಸ್, ಇವಾಗ ಅಲ್ಲೇನೋ ನೋಡ್ದಂಗೆ ಆಯಿತು ಗೈಸ್. ಹಲೋ, ಏನಕ್ಕಿದು ಬ್ಲರ್ ಆಗ್ಬಿಡುತ್ತೆ? ಹಲೋ ಗೈಸ್, ಇಲ್ಲೇನು paranormal ಆಕ್ಟಿವಿಟೀಸ್ ನಡೀತದೆ? ಹಲೋ, ಯಾರದು ಇವಾಗ ಸೌಂಡ್ ಮಾಡಿದ್ದು? ಹಲೋ, ಯಾರಾದರೂ ಇದ್ದೀರಾ?
ಹಲೋ ಹಲೋ ಗಾಯ್ಸ್, ನಾಯಿಗಳು ಅಳ್ತಾ ಇದೆ. ಇವಾಗ ಇಲ್ಲೇ ಓಡಾಡಿದ್ಯಾರೋ. ಯಾರಾದ್ರೂ ಇದ್ದೀರಾ? ಇವಾಗ ಯಾರೋ ಇಲ್ಲಿ ಹೋದಂಗಾಯ್ತು. ಹಲೋ ಗಾಯ್ಸ್, ಏನೋ ಸೌಂಡ್ ಕೇಳಿಸ್ತಾ ಇದೆ. ಯಾರು ಅಳ್ತಾ ಇರೋದು? ಹಲೋ, ಯಾರಾದ್ರೂ ಇದ್ದೀರಾ? ಇವಾಗ ಗಾಯ್ಸ್, ನಾಯಿಗಳು ಬೇರೆ ಅಳ್ತಾ ಇದೆ. ಗಾಯ್ಸ್, ಇಲ್ಲೆಲ್ಲ ಬುರ್ದೇ ಆಗ್ಬಿಟ್ಟಿದೆ ಮಳೆ ಬಂದು. ಸೊ ಮಳೆ ಕಾರಣದಿಂದನೇ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಈಗ ಯಾರೋ ಇಲ್ಲಿ ಕಾಣಿಸ್ಕೊಂಡ್ರು, ಬಟ್ ಇವಾಗ ಹೋಗಿ ನೋಡ್ತಾ ಇದ್ರೆ ಯಾರೂ ಇಲ್ಲ ಅಲ್ಲಿ. ಹಲೋ, ಹಲೋ ಹಲೋ, ಯಾರಾದರೂ ಇದ್ದೀರಾ? Hello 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 guys, ಇಲ್ಲಿ ಯಾರೋ ಹೋದ್ರು ಇವಾಗ. ಗೈಸ್, ಯಾರೋ ಹೋದ್ರು ಇವಾಗ ಇಲ್ಲಿ. ಯಾರಾದರೂ ಇದ್ದೀರಾ? ಗೈಸ್, ನಾಯಿಗಳು ಬೇರೆ ಓ ಅಂತ ಅಳ್ತಾ ಇದೆ. ಗೈಸ್, ಅವ್ರ ಹೊಲ ಎಲ್ಲ, ಸಾರಿ ಹೊಲ ಎಲ್ಲ. ಯಾರಾದರೂ ಇದ್ದೀರಾ? ನಿಮ್ಗೆ ಎಂಥ ತೊಂದರೆ ಮಾಡೋಕ್ಕೆ ಬಂದಿಲ್ಲ? ಹಲೋ, ಯಾರದು? ಹಲೋ ಹಲೋ ಗೈಸ್, ಇಲ್ಲೇನೋ paranormal ಆಕ್ಟಿವಿಟೀಸ್ ನಡೀತಿದೆ. ಯಾರದು ಅಳ್ತಾ ಇರೋದು? ಹಲೋ, ಯಾರಾದರೂ ಇದ್ದೀರಾ?
ಗೈಸ್, ಇಲ್ಲಿ ಕಬ್ಬಳ ಇದೆ. ಈ ನಾಯಿ ಬೇರೆ ಅಳ್ತಾ ಇದೆ. ಛೇ, ಇಲ್ಲಿ ಕಬ್ಬಳಗಳಿದೆ. ಛೇ, ಇದು ಮಖಕ್ಕೆ ಹೊಡಿತೆ ಗೈಸ್. ಹಲೋ ಗೈಸ್, ನಾಯಿ ಎಲ್ಲೋ ಅಳ್ತಾ ಇದೆ. ಹಲೋ, ಯಾರದು ಗೈಸ್? ಏನು ಝೂಮ್ ಹಾಕಿದ್ರು ಕಾಣಿಸ್ತಾ ಇಲ್ಲ. ಹಲೋ, ಯಾರದು?
ಗೈಸ್, ಏನು? Hello hello.
ಹೇ, ಹಲೋ ಗೈಸ್, ಇಲ್ಲಿ ಯಾರೋ ಚಪ್ಪಾಳೆ ಹೊಡಿತಾರ, ಇಲ್ಲಾಂದ್ರೆ ಏನೋ ಸೈಕೋ ಇದೆಯಾ? ಹಲೋ, ಯಾರೇ ಅದು? ಯಾವ ಮನೆಗೆ ಹೋದ್ರಿ ಇವರು?
ಎಲ್ಲಿಂದ ಹೊಡಿತಾ ಇದ್ದೀರಿ ನೀವು? ಗೈಸ್, ಇದೇ ಮನೆ ಒಳಗಡೆ ಏನಾದರೂ ಹೋದ್ರ? ಗೈಸ್, ಯಾವುದೋ ಕಾಣಿಸ್ದಂಗೆ ಕಾಣಿಸುತ್ತೆ, ಹಂಗೆ ಗ್ಯಾಪ್ ಆಗುತ್ತೆ, ಏನಂತ ಗೊತ್ತಾಗ್ತಿಲ್ಲ ಗೈಸ್. ಹಲೋ ಹೈ
ಯಾರದು? ಹಲೋ.
ಗೈಸ್, ಇವಾಗ ಯಾರೋ ಇಲ್ಲಿ ಪಾಸ್ ಆದರು. ಹಲೋ ಗೈಸ್, ಯಾರೋ ಅಳ್ತಾ ಇದ್ದಾರೆ. ಯಾರು ಇಲ್ಲಿ ಹೋಗಿದ್ದು ಇವಾಗ? ಯಾರು ಅಳ್ತಾ ಇದ್ದಿದ್ದು ಇಲ್ಲಿ? ಗೈಸ್, ಇಲ್ಲೇನಾ ಸೌಂಡ್ ಬರ್ತಾ ಇರೋದು? ನಿಮ್ಗೇನೋ ತೊಂದರೆ ಇದೆಯಾ? ನೋಡಿ, ನೀವು ಹತ್ರಕ್ಕೆ ಏನು ಪ್ರಯೋಜನ ಇಲ್ಲ.
ಗಾಯ್ಸ್, ಇಲ್ಲೇ ಗಾಯ್ಸ್, ಇದೇ ಮನೇಲಿ ಗಾಯ್ಸ್. ಹಲೋ, ನೀವು ಇಲ್ಲೇ ಇದ್ದೀರಾ ಅಂತ ಗೊತ್ತು ನನಗೆ. ನಿಮ್ಗೆ ಎಂಥದ್ದು ಭಾರಿ ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ. ನಿಮ್ಗೇನಾದರೂ ಅಂತ ಏನಾದರೂ ತೊಂದರೆ ಮಾಡೋದಂತೂ ಬಂದಿಲ್ಲ ನಾನು. ನೀವು ಹತ್ಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ. ನೋಡಿ, ದಯವಿಟ್ಟು ನನಗೆಂತ ತೊಂದರೆ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ನಿಮ್ಮನ್ನು ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೀವು ಇದೇ ಮನೆಯಲ್ಲೇ ಇದ್ದೀರ ಅಂತ ಗೊತ್ತು ನನಗೆ. ಗಾಯ್ಸ್, ಇಲ್ಲೇ ಎಲ್ಲೋ ಇದೆ ಗಾಯ್ಸ್. ಇವಾಗ ನೀವು ಇದೇ ಮನೆಯಲ್ಲೇ ಬಂದಿದ್ದೀರ ಅಂತ ಗೊತ್ತು. ಗಾಯ್ಸ್, ಹೆಂಗಿದೆ ನೋಡಿ, ಎಲ್ಲೋ ಅಳ್ತಾ ಇದೆ ಗಾಯ್ಸ್. ಹಲೋ ಗಾಯ್ಸ್, ಯಾವ ಮನೇಲಿ ಅಳ್ತಾ ಇದೆ ಇದು? ಇನ್ನೊಂದ್ಸಲ ಸಿಗ್ನಲ್ ಕೊಡ್ತೀರಾ ಎಲ್ಲಿಂದ ಅಳ್ತಾ ಇದ್ದೀರಾ ಅಂತ? ನಿಮ್ಗೆಂತ ತೊಂದರೆ ಅಂತೂ ಮಾಡಿಲ್ಲ. ಹಾಯ್, ಹಲೋ ಗೈಸ್, ಎಲ್ಲಿಂದ ಅಳ್ತದೆ ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಹುಡ್ಕೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಈ ಸಿಂಗಲ್ ಹಂಟಿಂಗ್ ಬಂದರೆ ಇದೊಂದು ಗೋಳು, ಒಂದೇ ಕ್ಯಾಮ್ರಲ್ಲೇ ವರ್ಕ್ ಮಾಡಬೇಕಾಗುತ್ತೆ. ಸೊ ಮುಂದೆ ಹೋಗಿ ನೋಡೋಣ, ಅಕಸ್ಮಾತ್ ಕಾಣಿಸ್ಕೊಡುತ್ತಾ ಇಲ್ವಾ ಅಂತ ನೋಡೋಣ. ಯಾಕಂದರೆ ಈ ಮನೆ ಆಯಿತು, ಇಲ್ಲಿ ಮನೆಗಳಾಯಿತು, ಇನ್ನು ಎಲ್ಲೂ ಕಾಣಿಸ್ಕೊಂತ ನೋಡಿ. ಅಲ್ಲಿ ಮನೇಲಿ ಕಾಣಿಸ್ಕೊಂತು, ಬಟ್ ಅಲ್ಲಿಗೆ ಹೋಗಿ ಹುಡುಕಿದ್ರೆ ಅಲ್ಲಿ ಯಾವುದೂ ಇಲ್ಲ. ಸೊ ಇನ್ನೂ ಒಂದು ಸ್ವಲ್ಪ ನೋಡೋಣ, ಈ ಫೀಲ್ಡಲ್ಲಿ ಎಲ್ಲ ಸಿಗುತ್ತೇನೋ ಅಂತ. ಸೊ ಸಿಕ್ಕಿದ್ರೆ ಗ್ಯಾರಂಟಿ ತೋರಿಸ್ತೀನಿ ಏನು ಅಂತ. ಬಟ್ ಅದರ ಲೈಕ್ ಏನಂತಾರೆ ಅದನ್ನು, ಅದಕ್ಕೆ ಏನು ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಅದು ಏನಾದರೂ ಮಾಡೋಣ ಅಂದರೆ, ಏನಾದರೂ ಪ್ರಯೋಗ ಮಾಡೋಣ ಅಂದರೆ ಇಬ್ಬರಿಬ್ಬರು ಮೂರು ಮೂರು ಜನ ಬೇಕು. ಸೊ ನೀವು ಹತ್ಕೊಂಡ್ರೆ ಎಂಥದ್ದು ಪ್ರಯೋಜನ ಇಲ್ಲ ಗೈಸ್. ನಾಯಿ ಅದು ಎರಡೂ ಒಟ್ಟಿಗೆ ಹೇಳ್ತದೆ. ಸೊ ನೋಡೋಣ ಮುಂದಕ್ಕೆ ಏನಾದರೂ ಕಾಣಿಸುತ್ತಾ, ಇಲ್ಲಾಂದರೆ ಕಾಣಿಸಲ್ವಾ. ಯಾಕಂದರೆ ನಾನು ತುಂಬ ದೂರದಿಂದ ಬಂದಿದ್ದೀನಿ ಮನೆಯಿಂದ. ಸೊ ಇವಾಗ ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ. ಹಲೋ ಹಲೋ, ಯಾರದು? ಹಲೋ, ಇವಾಗ ಇಲ್ಲೇನೋ ನೋಡ್ದಂಗಾಯ್ತು. ಯಾರಿರೋದು? ಹಲೋ, ಇಲ್ಲಿಲ್ಲ ಆಟ ಆಡಿಸ್ತಾ ಇದ್ದೀರಾ, ನಂಗೆ ಗೊತ್ತಾಯ್ತು. ಹಲೋ, ಸೊ ಗಾಯ್ಸ್, ಇನ್ನು ಮುಂದಕ್ಕೆ ಹೋಗೋಣ, ನೋಡೋಣ ಏನೋ ಸಿಕ್ಕುತ್ತಾ ಸಿಗಲ್ವಾ ಅಂತ.
ಸೊ ಗಾಯ್ಸ್, ಇಷ್ಟೊತ್ತು ನೋಡ್ಕೊಂಡ್ವಿ. ಈ ಕಡೆಯಿಂದ ಅಲ್ಲ, ಈ ಕಡೆಯಿಂದ ಹೋಗೋಣ. ಯಾಕಂದರೆ ಈ ಕಡೆಯಿಂದ ನೋಡ್ಕೊಂಬಂದ್ವಿ, ಈ ಕಡೆ ಎಲ್ಲೋ ಕಾಣಿಸ್ಕೊಂತು. ಇವಾಗ ಎಲ್ಲೂ ಕಾಣಿಸ್ಕೊಂತಲ್ಲ ಅಂದರೆ ತಲೆನೋವು ಬಿಡುತ್ತೆ. ಏಯ್ ಹಲೋ, ಛ ಹಲೋ, ಯಾರೇ ಅದು? ಈ ನಾಯಿ ಮುಂಡಿದ್ ಬೇರೆ ಕಿಚ್ಕೊಂತ ಇದೆ ಗೈಸ್. ಇಲ್ಲಿ ಗೈಸ್ ಅಲ್ಲಿ ಯಾರೋ ಕೂತಂಗಿದಾರ. ಛ, ಕ್ಲೀನ್ the lens. ಏನು ಕ್ಯಾಮ್ರಾ ಬ್ಲರ್ ಆಗ್ಬಿಡುತ್ತೆ. ಹಲೋ ಹಲೋ, ಯಾರದು ಗೈಸ್? ಯಾರೋ ಬಂದ್ರಿ ಇವಾಗ, ಎಲ್ಲಿಗೆ ಹೋದ್ರು? ಸೊ ಗೈಸ್, ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರಾ ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. ದಯವಿಟ್ಟು ಕಮೆಂಟ್ ಮಾಡಿ ಗೈಸ್. ಕಮೆಂಟ್ಸ್ ನಡುವೆ ಯಾಕೋ ಕಡಿಮೆ ಆಗ್ತದೆ. ಸೊ ದಯವಿಟ್ಟು ಕಮೆಂಟ್ಸ್ ಮಾಡಿ. ಆ್ಯಂಡ್ ನಾನು ಈ ವಿಡಿಯೋಗಾದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೆಲ್ಲೇ ಎಲ್ಲೇ ಕಾಣಿಸ್ಕೊಂಡ್ರು ಗೈಸ್, ಇಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಕಾಣಿಸ್ಕೊಂತಿಲ್ಲ. ಸೊ ಗೈಸ್, ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರಾ ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಸೊ ಗೈಸ್, ಕಮೆಂಟ್ಸ್ ಮಾಡಿ ಬಾಯ್ ಗೈಸ್ ದಯವಿಟ್ಟು, ಯಾಕಂದರೆ ಕಮೆಂಟ್ಸೇ ಬರ್ತಿಲ್ಲ ಈ ನಡುವೆ. ಸೊ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ತುಂಬ ತುಂಬ ಹಂಟಿಂಗ್ ಲೊಕೇಶನ್ಸ್ಗೆ ಹೋಗೋವಷ್ಟು ಕೆಪಾಸಿಟಿ ನೀವು ಕೊಡ್ತೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂದರೆ ನಾನು ವೀಡಿಯೋ ಎಲ್ಲಿವರೆಗೂ ಹೋಗಿದೆ ಅಂತ ನೋಡ್ಕೊಳ್ಳೋಕ್ಕೆ, ಸೊ ನಿಮ್ಮ ಊರ ಹೆಸರು ಕಮೆಂಟ್ಸ್ ಮಾಡಿ. ಸೊ ಆ್ಯಂಡ್ ನಿಮ್ಮ ಬರ್ತಡೇ ಯಾವಾಗಿಂದ ಇದೆ ಅಂತ ಕಮೆಂಟ್ಸ್ ಮಾಡಿ. ನಾನು ಅವ್ರ ಬರ್ತಡೇ ವಿಶಸ್ನ ಗ್ಯಾರಂಟಿ ಡೆಫಿನೆಟಾಗಿ ವಿಶ್ ಮಾಡ್ತೀನಿ. ಸೊ ಗಾಯ್ಸ್, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ನೀವು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ನನಗೊಂದು ಹೋಪ್ ಬರುತ್ತೆ ಇನ್ನೂ ವೀಡಿಯೋಸ್ ಮಾಡೋಣ ಅಂತ. ಸೊ ಬಾಯ್ ಬಾಯ್ ಗಾಯ್ಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದರೆ ಅಲ್ಲಿ ಹೋಗ್ಬಿಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.